ಪರಾಶಕ್ತಿ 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 ಪರಾಶಕ್ತಿ.
ಈ ಕಾಲು ಇಡ್ಬೇಕಮ್ಮ.
ಇವತ್ತು ಮೇಲ್ಮರುವತ್ತೂರು ಪ್ರವಾ ಓಂ ಶಕ್ತಿಗಳ ಪ್ರವಾಸಕ್ಕೆ ತೆರಳ್ತಾ ಇದ್ದಾರೆ ಕಪ್ಪಲಮಡುಗು ಗ್ರಾಮದಿಂದ. ಈ ರಮೇಶ್ ಅಣ್ಣ ಅನ್ನೋರು, ನೀವು ಐವತ್ತು ಜನ ಆಗಲಿ, ಮೂವತ್ತು ಜನ ಆಗಲಿ, ಇಪ್ಪತ್ತು ಜನ ಆಗಲಿ, ನಾನೊಂದು ಬಸ್ ಕೊಡ್ತೀನಿ, ಎಷ್ಟು ಜನ ಆಗಲಿ, ನಮ್ಮ ಗ್ರಾಮಕ್ಕೆ ಎಷ್ಟು ಜನ ಹೋಗಲಿ ಅಂತ ಅವ್ರಿಗೆ ಮಾತು ಕೊಟ್ಟಿದ್ರಂತೆ. ಇವತ್ತಿನ ದಿವಸ ನಲ್ವತ್ತರಿಂದ ನಲವತ್ತೈದು ಜನ ಒಂದು ಬಸ್ಗೆ ಹೋಗ್ತಾ ಇದ್ದಾರೆ. ಅವ್ರಿಗೆ ಅವರು ಈ ಇವರೇ ಅಲ್ಲ, ಇನ್ನೂ ಕಪ್ಪಲ್ ಮಾಡೋ ಅವ್ರ ಗ್ರಾಮದಲ್ಲಿ ಯಾರಾದರೂ ಆಗಲಿ ನಾನು ಕೊಡ್ತೀನಿ ಅಂತ ಮುಂದೆ ಬಂದಿದ್ದಾರೆ. ಅವ್ರಿಗೆ ಓಂ ಶಕ್ತಿ ತಾಯಿ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಅವ್ರು ಇನ್ನೂ ಈ ಥರ ಸೇವೆಗಳನ್ನು ಮುಂದುವರಿಸ್ಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಇವರೆಲ್ಲ ಕ್ಷೇಮವಾಗಿ ಹೋಗಿ ಬರಲಿ ಅಂತ ನನ್ನ ಕಡೆಯಿಂದ ದೇವ್ರಿಗೆ ಪ್ರಾರ್ಥನೆ ಮಾಡ್ತೀನಿ.
ದಿವಸ ನಮ್ಮೂರು ಗ್ರಾಮಸ್ಥರಿಂದ ಎಲ್ಲ ಸೇರಿ ಇವತ್ತು ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಭಾವಿಸ್ತಾ ಇದ್ದೀನಿ.
ಇವತ್ತಿನ ದಿವಸ ನಮ್ಮ ಕಪ್ಪಮಡುಗು ಗ್ರಾಮದ ನಮ್ಮ ತಾಯಂದಿರು ಹಾಗೂ ನಮ್ಮ ಅಕ್ಕ ತಂಗಿರೆಲ್ಲನೂ ಅಕ್ಕ ತಂಗಿರೆಲ್ಲರೂ ಇವತ್ತು ಓಂ ಶಕ್ತಿ ಪ್ರವಾಸ ಕೈಗೊಂಡಿದ್ದಾರೆ. ಈ ಓಂ ಶಕ್ತಿ ಪ್ರವಾಸ ಎಲ್ಲ ಒಳ್ಳೆಯ ರೀತಿಯಲ್ಲಾಗಲಿ, ಕಪ್ಪಲಮಡುಗು ಗ್ರಾಮಸ್ಥರು ಮತ್ತು ಈ ತಾಲೂಕಿನ ಜನತೆಗೆ ಒಳ್ಳೆಯದಾಗಲಿ ಅಂತ ಓಂ ಶಕ್ತಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಪ್ರಯಾಣಿಕರಿಗೆ ಒಂದು ಶುಭವಾಗಲಿ ಅಂತ ಕೋರ್ತಾ ಇದ್ದಾರೆ.
ಓಂ ಶಕ್ತಿ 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 ಓಂ ಶಕ್ತಿ
ಪರಾಶಕ್ತಿ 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 ಪರಾಶಕ್ತಿ.
ಈ ಕಾಲು ಇಡ್ಬೇಕಮ್ಮ.
ಪರಾಶಕ್ತಿ ಪರಾಶಕ್ತಿ ಪರಾಶಕ್ತಿ.
నువ్వు నిల్చుకో.